ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಗ್ರಹಗಳ ಪರೇಡ್ ನಡೀತಾವು. ಹೊತ್ತು ಮುಳುಗಾಗತೈತಿ ನೋಡ್ರಿ, ಸೂರ್ಯ ಅಸ್ತ ಆಗ್ತಾನ. ಈ ಒಂದು ಸೂರ್ಯ ಅಸ್ತ ಆದ ನಂತರ ಇಲ್ಲಿ ಗ್ರಹಗಳು ಕಾಣ್ತಾವಲ್ಲ, ಫುಲ್ ಕತ್ಲು ಬಂದಂಗೆ ನೋಡ್ರಿ. ಲೈಟ್ ಹತ್ತಾಕತ್ತಾವ ನೋಡ್ರಿ. ಈ ಒಂದು ಗ್ರಹಗಳ ಒಂದು ಸೀರಿಯಲ್ ವೈಸ್ ಅಂದ್ರೆ ಒಂದ ನಂತರ ಒಂದು ಒಂದೇ ಲೈನ್ದಾಗ ಕಾಣ್ತಾವ ಅಂತೇಳಿ ಇದು ಭಾಳ ಎಲ್ಲ ಒಂದು ಇದ್ರೊಳಗೆ ಮಾಧ್ಯಮದೊಳಗೆ ಸುದ್ದಿ ನೀವು ನೋಡಿರಿ. ಅದರ ಪ್ರಕಾರ ಯಾವ ಥರ ಗ್ರಹಗಳು ಕಾಣ್ತಾವ ಅಂತೇಳಿ ನಾವು ಇವತ್ತಿನ ದಿವಸ ಈ ಥರ ನೋಡೋಣ.
ಇಲ್ಲಿ ಇನ್ನೂ ಗಿಡ ಅದು ಆ ಥರ ಮರಿ ಆಗತ್ತೇವು. ಮಾಳಿ ಮ್ಯಾಗ ಹತ್ತಿ ಅದರದ್ದು ಒಂದು ವಿಡಿಯೋ ನೋಡೋಣ ಬರ್ರಿ. ನೋಡ್ರಿ, ಇದು ಮಹಡಿ ಮೇಲೆ ಮಾಳಿಗೆ ಮೇಲೆ ಹತ್ತಿದೇವಿ. ಇಲ್ಲಿ ನೋಡ್ರಿ, ಇನ್ನೂ ಸೂರ್ಯ ಇನ್ನೂ ಸ್ವಲ್ಪ ಕಾಣಿಸಾಕತ್ತೇನ. ಅಂದ್ರೆ ಇನ್ನೂ ಅಷ್ಟು ಸ್ಪ ಸ್ಪಷ್ಟವಾಗಿ ಮುಳುಗಿಲ್ಲದ ಸೂರ್ಯ, ಅಸ್ತ ಆಗಿಲ್ಲ ಸೂರ್ಯ. ನೋಡ್ರಿ, ಯಾಕೆ ಇನ್ನೂ ಇಷ್ಟು ಅಡ್ವಾನ್ಸ್ನ ತೋರ್ಸಾಕತ್ತೀನಿ ಅಂತಂದ್ರೆ, ಸೂರ್ಯ ಮುಳುಗುವಾಗ್ಲೇನ ಒಂದು ಚುಕ್ಕಿ ಕಾಣ್ತೈತಿ ಇಲ್ಲಿ, ಅದು ಒಂದು ಗ್ರಹ ನೋಡ್ರಿ. ಸೂರ್ಯ ನೋಡ್ರಿ ಇಲ್ಲಿಗ ಕಾಣಿಸಾಕತ್ತಿ ನೋಡ್ರಿ. ಇನ್ನೂ ಇಷ್ಟು ಆಕಾಶದೊಳಗೆ ಇನ್ನೂ ಇಷ್ಟು ಬೆಳಕೈತಿ, ಆ ಒಂದು ಬೆಳಕಿನೊಳಗೆ ಇಲ್ಲೊಂದು ಚುಕ್ಕಿ ಕಾಣಕತ್ತೈತಿ ನೋಡ್ರಿ. ಇದ್ರ ಜೊತೆಗೆ ನೋಡ್ರಿ, ಹಿಂಗೆ ಸ್ಟೇಟ್ವಾಗಿ ಇದ ಲೈನ್ದೊಳಗನ ಸ್ವಲ್ಪ ನಮ್ಮ ನೆತ್ತಿಯ ಮೇಲೆ ಟೈಪ್ ಒಂಥರ ಮೇಲೆ ನೋಡಿದ್ರೆ ನೋಡ್ರಿ, ಇಲ್ಲ ಆ ಸೂರ್ಯ ಮುಳುಗಿದ ದಿಕ್ಕಿನೊಳಗೆ ಕಂಡೈತಲ್ಲ, ಇದ್ರ ಮೇಲೆ ನೋಡ್ರಿ ಇಲ್ಲಿಗ ಇಲ್ಲಿ ಒಂದು ಚಿಕ್ಕಿ ಕಾಣ್ತೈತಿ ನೋಡ್ರಿ. ಇದು ನಮ್ಮ ನೆತ್ತಿ ಮೇಲೆ ಆಕಾರ ಅಂದ್ರೆ ಸ್ಟೇಟ್ವಾಗಿ ಕಾಣ್ತೈತಿ ಅಲ್ಲಿ. ಅದ್ರಲ್ಲಿಂದ ಇಲ್ಲಿ ನೋಡ್ರಿ, ಇದ ಪೂರ್ವ ದಿಕ್ಕಿನ ಸೈಡ್ ಅಂದ್ರೆ ಸೂರ್ಯ ಉದಯಿಸುವ ಒಂದು ದಿಕ್ಕಿನಾಗ ಅದು ಒಂದು ಸ್ವಲ್ಪ ಎಡಬಾಜು ನೋಡ್ರಿ, ಇಲ್ಲಿ ಒಂದು ನಕ್ಷತ್ರ ಹೊಳಿತೈತಿ, ನಿಮ್ಗೆ ಕಾಣಿಸ್ಬೋದು. ಸ್ವಲ್ಪ ಇನ್ನೂ ಕ್ಲಿಯರಾಗಿ ಕ್ಯಾಮ್ರಾದಾಗ ಕಾಣಿಸವಲ್ದು, ಆದ್ರೆ ಬರಿಗಣ್ಣಿಲೆ ಮಾತ್ರ ಕ್ಲಿಯರಾಗಿ ಕಾಣಿಸ್ತೈತಿ. ಅಥವಾ ಇನ್ನು ಕೆಲವೇ ಕೆಲವು ನಿಮಿಷದೊಳಗೆ ಇನ್ನೂ ಸ್ವಲ್ಪ ಕಪ್ಪಾತಂದ್ರೆ ಇದ ಇದ ಮಾರ್ಕ್ನೊಳಗೆ ಇಲ್ಲಿ ಒಂದು ನಕ್ಷತ್ರ ಹೊಳಿತೈತಿ. ಇದೇ ಥರ ಅಲ್ಲಲ್ಲೇ ಇನ್ನೂ ಬೆಳಕಿರಕಲೆ ಯಾವ್ಯಾವ ಒಂದು ದಿಕ್ಕಿನೊಳಗೆ ತೋರ್ಸಿದ್ನಲ್ಲ, ಅದ ಒಂದು ದಿಕ್ಕಿನೊಳಗೆ ಇವು ಕೆಲವು ನಕ್ಷತ್ರಗಳು, ಇವು ನಾಲ್ಕು ನಕ್ಷತ್ರಗಳು ನೀವು ಕಾಣೋದು ತೋರಿಸಿದೆ ನಾನು ನಿಮಗೆ. ಇವು ನಕ್ಷತ್ರಗಳು, ಈ ಒಂದು ನಕ್ಷತ್ರಗಳ ಮಾಹಿತಿ ಅಂತಂದ್ರೆ ಅವು ಶುಕ್ರ ಗ್ರಹ, ಮಂಗಳ ಗ್ರಹ ಮತ್ತು ಶನಿ ಗ್ರಹ, ಆನಂತರ ಗುರುಗ್ರಹ, ಇಂಥ ಗ್ರಹಗಳು ಇವು ಅದಾವು. ಇದ್ರೊಳಗೆ ನಾಲ್ಕು ಗ್ರಹಗಳು ಮಾತ್ರ ನಮಗೆ ಬರಿಗಣ್ಣಿಲೆ ಕಾಣ್ತಾವು ಅಂತೇಳಿ ಇದು ಒಂದು ವಿಶೇಷ ಸುಗ್ಗಿ ಇದೊಂದು. ಇದ್ರ ಜೊತೆಗೆ ಇನ್ನೂ ಎರಡು ಗ್ರಹಗಳು ಏನದಾವಲ್ಲ, ಅವು ಬಹಳ ದೂರದ ಮತ್ತು ದೊಡ್ಡ ಗ್ರಹಗಳ ಕರೆ, ಆದ್ರೆ ಬಹಳ ದೂರ ಇರುದ್ಲಿಂತ್ರ ಅವು ಬರಿಗಣ್ಣಿಗೆ ಕಾಣೋದಿಲ್ಲ. ಅವಕ್ಕೆ ಕೆಲವೊಂದು ಉಪಕರಣಗಳು ಬೇಕಾಗ್ತಾವು. ಅವಕ್ಕೆ ಟೆಲಿಸ್ಕೋಪ್ ಅಂತಾರ. ಆ ಅಂತ ಒಂದು ಟೆಲಿಸ್ಕೋಪ್ ಅನ್ನೋ ಒಂದು ಉಪಕರಣದ ಸಹಾಯದಿಂದ ಕೆಲವು ಗ್ರಹಗಳನ್ನ ನೋಡ್ಬೋದು. ಅದ್ರೊಳಗ ಇದಕ್ಕಿಂತ ತುಂಬಾ ವಿಶೇಷವಾಗಿ ಕಾಣ್ತಾವು. ಅದ್ರಾಗ ಒಂದು ಶುಕ್ರ ಗ್ರಹ ಅಂತ ಐತೆ. ಆ ಶುಕ್ರ ಗ್ರಹ ಅಂತಂದ್ರೆ ಸೂರ್ಯ ಮುಳುಗಿದ ಮೇಲೆ ಒಂದು ಭಾರಿ ಪ್ರಕಾಶಮಾನವಾಗಿ ಹೊಳಿತೈತಿ ಅಂತ. ಆ ಒಂದು ವಿಶೇ ವಿಶೇಷವಾಗಿ ಹೊಳೆಯುವಂಥ ಒಂದು ನಕ್ಷತ್ರ ಅದು ಶುಕ್ರ ಗ್ರಹ. ಆ ಒಂದು ಶುಕ್ರ ಗ್ರಹನ ಈ ಒಂದು ಸಣ್ಣ ಟೆಲಿಸ್ಕೋಪ್ನಿಂದ ನೋಡಿದಾಗ ಅದು ಭಾಳ ಅರ್ಧ ಚಂದ್ರನ ಆಕಾರದೊಳಗೆ ಅಥವಾ ಭಯಂಕರ ಹೊಳೆಯೋದ್ರೊಳಗೆ ಇನ್ನೂ ಇದಕ್ಕಿಂತ ಹೆಚ್ಚು ಹೊಳಿತೈತಿ ಅಂತ. ಇದ್ರಾಗ ಶುಕ್ರ ಗ್ರಹ ಹೊಳಿದ್ರೊಳಗೆ ಇಡೀ ಒಂದು ಈ ಗ್ರಹಗಳೊಳಗೆ ಅತಿ ಹೆಚ್ಚು ಹೊಳಪನ್ನು ಕೊಡುವಂಥ ಗ್ರಹ ಅದು ಶುಕ್ರ ಗ್ರಹ. ಅದು ಇದಕ್ಕಿಂತ ಚಂದಾಗಿ ಕಾಣ್ತೈತಿ, ಭಾಳ ಹೊಳೆಯೋದ್ರಿಂದ ಕಾಣ್ತೈತಿ. ಆ ಥರ ಹೊಳೆಯೋ ಗ್ರಹ ಇದ ಇರ್ಬೋದು ಏನೋ ನೋಡ್ರಿ. ಬಟ್ ನನಗೂ ಆದ್ರೆ ಆ ಒಂದು ನಕ್ಷತ್ರ ಇದ ಅನ್ನೋದು ಪರ್ಟಿಕ್ಯುಲರ್ ಆಗಿ ಕೆಲವು ಮಾಹಿತಿ ಪರ್ಫೆಕ್ಟಾಗಿ ಕೊಡೋಕೆ ಸಾಧ್ಯ ಆಗಿಲ್ಲ. ಒಟ್ಟಾರೆ ಇವು ಒಂದು ಹೊಳೆಯುವಂಥ ನಕ್ಷತ್ರಗಳು ಮಾತ್ರ ತೋರ್ಸಾಕತ್ತೀನಿ ನೋಡ್ರಿ. ಇದು ಸೂರ್ಯ ಮುಳುಗಿದ ದಿಕ್ಕಿನೊಳಗೆ ಸೂರ್ಯನ ನೇರವಾಗಿನ ಮೇಲೆ ಕಾಣುವಂಥದ್ದು ನೋಡ್ರಿ, ಯಾವ ಪರಿ ಹೊಳಿತೈತಲ್ಲ ಅದ ಇದು ಶುಕ್ರ ಇರ್ಬೋದು ಅಂತ ನನ್ನ ಊಹೆ ಇದು. ಇಲ್ಲಿಂದ ನಾವು ಹೊಳ್ಳಿ ಪೂರ್ವ ಅಂದ್ರ ಸೂರ್ಯ ಉದಯಿಸುವ ದಿಕ್ಕಿಗೆ ನಾವು ತಿರುಗಿ ನೋಡಿದಾಗ ಅಲ್ಲಿ ಇದು ನೋಡು, ಸೂರ್ಯ ಉದಯಿಸುವ ಒಂದು ಎಡಭಾಗ ಕಾಣುವಂಥ ನಕ್ಷತ್ರ. ಅದ ಪ್ರಕಾರವಾಗಿ ಸೂರ್ಯ ಉದಯಿಸುವ ಒಂದು ಕೆಲವು ಬಲಭಾಗದಲ್ಲಿ ಕಾಣುವಂಥ ಇದು ನಕ್ಷತ್ರ. ಇದೇನು ಆಕಾಶದೊಳಗೆ ದಿನಾಲು ರಾತ್ರಿ ಹೊತ್ತಿನಾಗೆ ಮುಗಿಲಿನೊಳಗೆ ಇಷ್ಟೆಲ್ಲ ಚಿಕ್ಕ ಕಂಡೆ ಕಾಣ್ತಾವ ದಿನಾಲು, ಇದ್ರಾಗ ಏನಂತ ವಿಶೇಷ ಅಂತೇಳಿ ನಿಮ್ಗೆ ಸಾಮಾನ್ಯವಾಗಿ ಅನಿಸ್ಬೋದು. ಆದ್ರೆ ಇದ್ರೊಳಗೆ ವಿಶೇಷ ಏನು ಅಂತಂದ್ರೆ ಇದು ಯಾವಾಗಲೂ ನಡೆದೇ ಇಲ್ಲ ಅಂತ ಒಂದು ವಿದ್ಯಮಾನ ಅಂತೇಳಿ ಈ ಬಾಹ್ಯಾಕಾಶ ಸಂಶೋಧಕರು ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಅದು ಅಂತಂದ್ರೆ ಇದು ಈ ಭೂಮಿ ಮತ್ತು ಗ್ರಹಗಳು ಹುಟ್ಟಿದ ಮೇಲೇನೆ ಈ ರೀತಿ ಒಂದೇ ದಿಕ್ಕಿನಲ್ಲಿ ಎಲ್ಲ ಥರ ಗ್ರಹ ಕಂಡಿಲ್ಲ ಅಂತೇಳಿ ಮಾಹಿತಿ ಹೇಳಿದ್ರು. ಒಂದ್ ವೇಳೆ ಇನ್ಮ್ಯಾಗೂ ಕಾಣಬೇಕು ಅಂತಂದ್ರೆ ಅದು ಮೂರುವರೆ ನೂರಿಂದ ನಾಲ್ಕು ನೂರು ಮಿಲಿಯನ್ ವರ್ಷಗಳ ನಂತರ ಹೊಳ್ಳಿ ಈ ರೀತಿ ಕಾಣಬಹುದು ಅಂತ ಅಂತ ಹೇಳಿದ್ರು. ಅಷ್ಟರೊಳಗಡೆನ ಅವರ ಒಂದು ಸಂಶೋಕ ಸಂಶೋಧಕರ ಮಾಹಿತಿ ಕೊಟ್ಟ ಪ್ರಕಾರ ಅಷ್ಟೊತ್ತಿಗೆ ಆ ಒಂದು ಮುನ್ನೂರು ಮತ್ತು ನಾಲ್ಕುನೂರು ಮಿಲಿಯನ್ ವರ್ಷಗಳ ನಂತರ ಭೂಮಿ ಇರಂಗಿಲ್ಲ, ಆ ನಂತರ ಎಲ್ಲ ಕೆಲವು ಗ್ರಹಗಳು ನಾಶವಾಗಿ ಹೋಗಿರ್ತಾವು ಅಂತ ಹೇಳಿದರು. ಅಂಥದ್ರೊಳಗೆ ಇದ ಫಸ್ಟ್ ಇದ ಲಾಸ್ಟ್ ಅಂತನೂ ಕೆಲವೊಬ್ಬರು ವರ್ಣಿಸಿದಾರೆ. ಅಂಥದ್ರೊಳಗೆ ಅಂಥ ಒಂದು ವಿಶೇಷ ವಿದ್ಯಮಾನ ನಡೀಕತ್ತೈತಿ. ಅದಕ್ಕಾಗಿ ಸಾಯಂಕಾಲವರೆಗಿನಿಂದ ಹಿಡ್ಕೊಂಡು ಮಧ್ಯರಾತ್ರಿ, ಆನಂತರ ಬೆಳಗಿನ ಜಾವ ಎಲ್ಲ ಟೈಮ್ನಲ್ಲಿಗೂ ಇಂಥ ಒಂದು ವಿಶೇಷ ವಿದ್ಯಮಾನನ ನಾನು ಕೆಲವು ದಿವಸದಿಂದ ಈ ಥರ ನೋಡ್ತಾ ಇದ್ದೆ. ಅದ ಪ್ರಕಾರ ಆಗಿ ನನಗೆ ಕಾಣಿಸಿದ ಗ್ರಹಗಳು ಇವ ನೋಡ್ರಿ. ಆ ಚುಕ್ಕಿ ಆಕಾರದೊಳಗೆ ಕಾಣುವಂಥ ಇವು ಚುಕ್ಕಿಗಳು ಅಲ್ಲಲ್ಲೇ ಮಿಂಚ್ತಾವಲ್ಲ, ಕಾಣ್ತಾವಲ್ಲ, ಇವ ಗ್ರಹಗಳು. ನೋಡುಗರು ದಯವಿಟ್ಟು ತಮ್ಮ ಮೊಬೈಲ್ ಡಿಸ್ಪ್ಲೇನ ಭಾಳ ಪೂರ್ತಿಯಾಗಿ ಅಂದ್ರೆ ಫುಲ್ ಬ್ರೈಟ್ನೆಸ್ಸನ್ನು ಇಟ್ಟು ನೋಡಿದಾಗ ಅಲ್ಲಲ್ಲೇ ಒಂದು ಚುಕ್ಕಿ ಆಕಾರ ಕಾಣ್ತೈತಿ ನೋಡ್ರಿ. ಇದು ಪೂರ್ವ ದಿಕ್ಕಿನಿಂದ ಎಡಭಾಗ ಎಡಭಾಗದಲ್ಲಿ ಒಂದು ವಿಮಾನ ಬರತೈತಿ ನೋಡ್ರಿ, ಪೂರ್ವದಿಂದ ಪಶ್ಚಿಮದವರೆಗೆ ಬರಾಕತೈತಿ.
ನೋಡ್ರಿ, ಇಷ್ಟು ಕತ್ಲೈತಿ. ಈ ಕಡೆ ಯಾವ ದಿಕ್ಕು ಅಂತ ನಿಮ್ಗೆ ಸ್ಪಷ್ಟವಾಗಿ ತೋರ್ಸೋಕ್ಕಾಗಲ್ಲ, ಆದ್ರೆ ನಾನು ಕರೆಕ್ಟಾಗಿನೇ ಹೇಳಾಕತ್ತಿದ್ದು. ಇದು ಪೂರ್ವದಿಂದ ಪಶ್ಚಿಮದವರೆಗೆ ವಿಮಾನಿನೇ ಹೋಗಿದ್ದು. ಈಗ ಇದು ನೋಡಾಕತ್ತಿದ್ದು ಪಶ್ಚಿಮದಲ್ಲಿ ಕಂಡಂಥ ಒಂದು ನಕ್ಷತ್ರ. ಇದು ರಾತ್ರಿ ಹತ್ತರ ನಂತರ ನೋಡೋ ದೃಶ್ಯಗಳಿವು. ಓಕೆ, ಇದನ್ನು ರಾತ್ರಿ ನಂತರ ನೋಡೋಣ. ನೋಡ್ರಿ, ರಾತ್ರಿನೂ ಇದೇ ಥರನ ಕಾಣಕತ್ತೈತಿ ಆಕಾಶ. ಆದ್ರೆ ಅಲ್ಲಲ್ಲಿ ಈ ಥರ ಚುಕ್ಕಿಗಳು ಮಿಂಚ್ತಾವೆ ನೋಡ್ರಿ. ಅದ ಹೊಳಪ್ನ್ಯಾಗ ಅದಾವು. ಈಗ ನೋಡ್ರಿ, ಮಧ್ಯರಾತ್ರಿ ಆಗೈತಿ ನೋಡ್ರಿ ಇಲ್ಲಿ ಟೈಮ್. ನೋಡ್ರಿ, ರಾತ್ರಿ ನೋಡ್ರಿ ಹನ್ನೆರಡು ಹನ್ನೆರಡಕ್ಕೆ ಐದು ನಿಮಿಷ ಕಡಿಮೆ ಐತಿ ನೋಡಿ ನೋಡಕತ್ತೀರಿ. ಈ ಒಂದು ಹನ್ನೆರಡರ ನಂತರ ಈಗ ಆ ಒಂದು ಗ್ರಹಗಳ ಪರೇಡ್ ಯಾವ ರೀತಿ ಅದಾವ ನೋಡೋಣ ಬರ್ರಿ. ನೋಡ್ರಿ, ಇಲ್ಲೊಂದು ಚಿಕ್ಕಿ ಕಾಣ್ತೈತಿ. ಇದು ಪಶ್ಚಿಮ ದಿಕ್ಕಿನಲ್ಲಿ ಕಾಣುವಂಥದ್ದು. ಅದರ ಪಕ್ಕದಲ್ಲಿ ನೋಡ್ರಿ, ಇಲ್ಲಿ ನಕ್ಷತ್ರಗಳೊಂದು ಭಾಳಷ್ಟು ನಕ್ಷತ್ರಗಳದಾವು. ಬಟ್ ಅವು ನಿಮ್ಗೆ ಸ್ಪಷ್ಟವಾಗಿ ಕಾಣಂಗಿಲ್ಲ, ಭಾಳ ಮಬ್ಬಾಗಿದಾವು. ಅದರ ಪಕ್ಕದಲ್ಲಿ ಈಗ ಇಲ್ಲೊಂದೈತಿ ನೋಡ್ರಿ, ಇಲ್ಲೊಂದು ಕಾಣಿಸ್ತೈತಿ. ಆನಂತರ ಇಲ್ಲಿ ಐತಿ. ಈ ಭಾಗಕ್ಕೆ ಇಲ್ಲಿ ಸೂರ್ಯ ಮುಳುಗೋ ದಿಕ್ಕಿದು ಪಶ್ಚಿಮ ದಿಕ್ಕು. ಆನಂತರ ಇದು ನೋಡ್ರಿ, ಇದು ಮೇಲ್ಭಾಗ, ಇಲ್ಲೊಂದು ಚುಕ್ಕಿ ಕಾಣ್ತೈತಿ. ಇದ ಪ್ರಕಾರವಾಗಿ ನೋಡ್ರಿ, ಇದು ಮೇಲ್ಭಾಗ. ಈ ಕಡೆ ಅಂದ್ರ ಇದು ಪೂರ್ವ ದಿಕ್ಕು. ಇಲ್ಲಿ ಈ ಒಂದು ಪೂರ್ವ ದಿಕ್ಕಿನೊಳಗ ಸದ್ಯಕ್ಕೆ ಭಾಳ ನಕ್ಷತ್ರಗಳು ಕಾಣಕತ್ತಿಲ್ಲ.
ನೋಡ್ರಿ, ನಮ್ಮ ಈ ಒಂದು ಹಳ್ಳಿಗಳ ಭಾಗದೊಳಗೆ ಈಗ ನಾನು ರಾತ್ರಿ ಈ ಥರ ಕ್ಯಾಮ್ರಾ ಹಿಡ್ಕೊಂಡು ನೋಡಿ ನಾಯಿಗಳು ಯಾವ ಥರನೂ ಬಗತಾವ ನೋಡ್ರಿ. ಈ ಥರ ಗ್ರಹಗಳ ಪರೇಡ್ಗಳು ಒಂದು ಟೈಮ್ನೊಳಗೆ ಒಂದೊಂದು ದಿಕ್ಕಿನೊಳಗೆ ಈ ಥರ ಕಾಣ್ತಾ ಹೋಗ್ತಾವೆ. ಒಂದೊಂದು ದಿಕ್ಕಿನೊಳಗೆ ಕಾಣುವಂಥ ಇವು ಗ್ರಹಗಳ ಪರೇಡ್ ನೋಡ್ರಿ. ಮತ್ತು ಇದನ್ನು ಬೆಳಗಿನ ಜಾವದಾಗ ಯಾವ ಥರ ಕಾಣ್ತಾವು ಅಂತ ಬೆಳಗಿನ ಒಂದು ವಿಡಿಯೋದೊಳಗೂ ನೋಡೋಣ. ಸೂರ್ಯ ಮುಳುಗೋದಕ್ಕಿಂತ ಮುಂಚೆನ ವಿಡಿಯೋ ಮಾಡಾಕತ್ತಿದ್ದು ನಾವು ಅವಾಗವಾಗ ಈ ಥರ ವಿಡಿಯೋ ಮಾಡ್ತಾನೆ ಇದ್ದೇವೆ. ಈ ಗ್ರಹಗಳ ಪರೇಡ್ ಮಾಹಿತಿ ಅಂತಂದ್ರೆ ಇವೇನಿಷ್ಟು ನಾಲ್ಕು ಗ್ರಹಗಳು ನಮಗೆ ಹೆಚ್ಚಿನ ಒಂದು ಬೆಳಕಿನೊಳಗೆ ಗೋಚರದೊಳಗೆ ಕಾಣ್ತಾವಲ್ಲ ಈ ಗ್ರಹಗಳ, ಇದ್ರೊಳಗೆ ಮಂಗಳ ಗ್ರಹ, ಶುಕ್ರ ಗ್ರಹ, ಶನಿ ಗ್ರಹ, ಆನಂತರ ಬುಧ ಗ್ರಹ ಕಾಣಂಗಿಲ್ಲ. ಅದು ಸೂರ್ಯ ಮುಳುಗೋ ಟೈಮ್ನಾಗ ಸ್ವಲ್ಪ ಕೆಳಗಡೆ ಸ ಒಟ್ಟು ಸ್ವಲ್ಪ ಸ್ವಲ್ಪ ಕಾಣ್ತೈತಂತ. ಆನಂತರ ಸೂರ್ಯ ಉದಯಿಸುವೊಳಗೂ ಕಾಣ್ತೈತಂತ. ಮುಂಚೆ ಯಾವುದಾದ್ರೂ ಒಂದು ವಿಜ್ಞಾನ ಬುಕ್ದೊಳಗೆ ಓದಿರ್ಬೋದು ನೀವಾದರೂ. ಈ ಥರ ಬರೀ ಗಣ್ಲಿಂದ ಇಷ್ಟು ಗೋಚರವಾಗಿ ಕಂಡು ಅಲ್ಲ, ಇವಕ್ಕೂರ್ನ ನಾವು ಟೆಲಿಸ್ಕೋಪ್ ಅನ್ನೋ ಒಂದು ಸಾಧನದಿಂದ ನೋಡಿದಾಗ ಒಂದೊಂದು ವಿಶೇಷವಾಗಿ ಇದಕ್ಕಿಂತ ವಿಶೇಷವಾಗಿ ಕಾಣ್ತಾವೆ ಅಂತ ಒಂದು ಆ ಒಂದು ಟೆಲಿಸ್ಕೋಪದ ಒಂದು ಅನುಕೂಲತೆ ಹಂಗಿರ್ತೈತಿ. ಗುರುಗ್ರಹದ ಮೇಲೆ ನಾಲ್ಕು ಉಪಗ್ರಹ, ನಮಗೆ ಭೂಮಿಗೆ ಚಂದ್ರ ಹೆಂಗೆ ನಾಲ್ಕು ಉಪಗ್ರಹ, ಇದು ಚಂದ್ರ ಒಂದು ನಮಗೆ ಹೆಂಗೆ ಉಪಗ್ರಹ ಐತಲ್ಲ, ಹಂಗೆ ಆ ಒಂದು ಗ್ರಹದ ನಾಲ್ಕು ಉಪಗ್ರಹಗಳು ಭಾಳ ದೊಡ್ಡ ಇರ್ತಾವಂತ, ಅವು ಸಹ ಕಾಣ್ತಾವಂತ ಒಂದು ಮಾಹಿತಿ ಐತಿ. ಓಕೆ, ಇದು ಒಂದು ಈ ಟೈಮ್ನಾಗ ನೋಡಿದಾತ. ಇನ್ನು ಮತ್ತು ಮುಂದಿನ ಒಂದು ಟೈಮ್ನಾಗ ಬೆಳಗಿನ ಒಂದು ಟೈಮ್ದೊಳಗೂ ಮತ್ತೊಂದು ಸಾರಿ ಈ ಒಂದು ಆಕಾಶವನ್ನು ನೋಡೋಣ. ಅವಾಗ ಒಂದು ಗ್ರಹಗಳ ಪರೇಡ್ ಹೆಂಗಿರ್ತಂತ ಮತ್ತು ಅವಾಗೂ ನೋಡೋಣ. ನೋಡ್ರಿ, ಈಗ ನಾವು ಬೆಳಗ್ಗೆ ನೋಡಿರಿ ಐದಕ್ಕೆ ಇನ್ನು ಆರರಿಂದ ಎಂಟು ನಿಮಿಷ ಕಡಿಮೆ ಏನೈತಿ. ಆ ಒಂದು ಚುಕ್ಕಿಗಳ ಪರೇಡ್ ಈಗ ಬೆಳಗಿನ ಜಾವ ಬೆಳಗಿನ ಜಾವ ಯಾವ್ಯಾವ ಥರ ಕಾಣ್ತಾವು, ಆ ಒಂದು ಸ್ಥಾನಗಳ ಎಲ್ಲೆಲ್ಲಿಗೆ ಬಂದವು ನೋಡೋಣಂತ ಬರ್ರಿ. ಇಲ್ಲಿ ನೋಡ್ರಿ, ನನ್ನ ಒಂದು ಹಿಂಭಾಗದಲ್ಲಿ ಅಲ್ಲಿ ಚಂದ್ರ ಕಾಣ್ತೈತಿ ನೋಡ್ರಿ ಅಲ್ಲಿ. ಇನ್ನು ನಿಮಿಷ ನಿಮಿಷಕ್ಕೂ ತಾಸು ತಾಸಿಗೂ ಈ ಥರ ಬದಲಾಗ್ತಾ ಆಗ್ತಾ ಬೇರೆ ಬೇರೆ ಒಂದು ನಕ್ಷತ್ರಗಳನ್ನು ಕಾಣ್ತೈತೆ. ಅಂದ್ರೆ ಈ ಸದ್ಯ ಆ ಬುಧ ಗ್ರಹ ಸೂರ್ಯ ಉದಯಿಸುವಾಗನೂ ಕಾಣ್ತೈತೆ ಅಂತ ಒಂದು ಮಾಹಿತಿ ಇತ್ತಲ್ಲ, ಇದ್ರೊಳಗೂ ಇಲ್ಲಿ ಏನ್ರ ಬುಧ ಗ್ರಹ ಕಾಣುವಂಥ ಲಕ್ಷಣಗಳು ಏನಾದರೂ ಗೊತ್ತಾಗ್ತಾವನ ನೋಡೋಣ. ಇದನ್ನ ನೋಡ್ರಿ ಚಂದ್ರ. ಈಗ ನೋಡ್ರಿ ಬೆಳಗ್ಗೆ
ಆರು ಗಂಟೆ ಐದು ನಿಮಿಷ ಆಗಿ ಹೋಗೈತಿ ನೋಡ್ರಿ. ಈಗ ಅದ ತರನಾಗಿ ಚುಕ್ಕಿಗಳನ್ನ ಕಾಣ್ತಾವ ನಮಗಿನ್ನು. ಇದು ಆರೂವರೆಗೆ ಆರೂವರೆಗೆ ಕಾಣಕತ್ತಿದ್ದು ಬೆಳಗಿನ ಆರೂವರೆ ನೋಡ್ರಿ. ಇಲ್ಲಿ ಪೂರ್ವ ದಿಕ್ಕು ಇದೆ ನೋಡ್ರಿ, ಇದು ಪೂರ್ವ ದಿಕ್ಕು. ಇಲ್ಲಿ ಸೂರ್ಯ ಉದಯಿಸುವ ಒಂದು ಕಿರಣ ಕಾಣಕತ್ತೇವ ನೋಡ್ರಿ, ಸೂರ್ಯ ರಶ್ಮಿಗಳು ಕಾಣಕತ್ತೇವು. ಇದು
ಆ ಚಂದ್ರ ಪೂರ್ವದಾಗ ಐತಿ ಇಲ್ಲಿ. ಆ ಪೂರ್ವದಿಂದ ಸ್ವಲ್ಪ ಬಲಬಾಜು ಸೈಡ್ ಕಾಣುವಂಥ ಇದೊಂದು ನಕ್ಷತ್ರ ನೋಡ್ರಿ. ಈ ಥರ ಮಿನುಗಾಕತ್ತೈತಿ, ಇಷ್ಟಿಲ್ಲಿ ಬೆಳಕೈತಿ ನೋಡ್ರಿ. ಇದು ಚಂದ್ರ, ಅದಲ್ಲಿ ಸೂರ್ಯ ಹುಟ್ಟೋದು ಅದ್ರ ಕೆಳಗಡೆ ನೀವು ನೋಡಿರಿ. ಆನಂತರ ಇದು ಅದ್ರ ಮೇಲೆ ಒಂದು ಸಣ್ಣ ಚುಕ್ಕಿನೂ ಕಾಣ್ತೈತಿ. ಇದು ಪೂರ್ತಿ ಬಲಗಡೆ ಒಂದು ಭಾಗದೊಳಗೆ ಕಾಣುವಂಥ ಇದು ನಕ್ಷತ್ರ. ಇದು ನೋಡ್ರಿ ಬಲಗಡೆ ಕಾಣುವಂಥ ಚಿಕ್ಕಿ, ಅದ್ರ ಬಾಜು ಇನ್ನೂ ಒಂದು ಕಾಣ್ತೈತಿ ನೋಡ್ರಿ ಇಲ್ಲಿ. ಎರಡು ಚಿಕ್ಕಿನೂ ಕಾಣ್ತಾವು. ಆ ನಂತರ ಸ್ವಲ್ಪ ಸಮಯದ ನಂತರ ನೋಡ್ರಿ ಆ ಚಂದ್ರ, ಚಂದ್ರನ ಮೇಲೆ ಒಂದು ಚಿಕ್ಕಿ ನೋಡ್ರಿ. ಸೂರ್ಯ ಯಾವ ಥರ ಮೇಲೆ ಬರತನ ನೋಡ್ರಿ. ಇಷ್ಟು ಬೆಳಕೈತಿ. ಈ ಬೆಳಕಿನೊಳಗೂ ಇನ್ನೂ ಕಾಣ್ತೈತಿ ನೋಡ್ರಿ ಇಲ್ಲಿ. ಆ ಬಲಕ್ಕಲ್ದ ಮತ್ತೀಗ ನೋಡಿ, ಇದು ಬಲಕ್ಕ, ಇದು ಎಡಕಿನ ಬಾಜು ನೋಡ್ರಿ. ಈಗ ಇಲ್ಲಿ ಒಂದು ಒಂದೇ ಒಂದು ಸಿಂಗಲ್ ಚಿಕ್ಕಿ ಕಾಣ್ತೈತಿ. ಇದು ಸೂರ್ಯ ಉದಯಿಸುವ ದಿಕ್ಕಿನೊಳಗೆ ಎಡಕಿನ ಬಾಜು ಕಾಣುವಂಥ ನಕ್ಷತ್ರ ಚಿಕ್ಕಿ.
ನೋಡಿರಿ, ಇದು ಎಡಗಡೆ ಕಾಣುವಂಥ ಇದೊಂದು ನಕ್ಷತ್ರ, ಇದು ಬಲಗಡೆ ಕಾಣುವಂಥ ನಕ್ಷತ್ರ. ಬೆಳಗ್ಗೆ ನೋಡ್ರಿ, ಸೂರ್ಯ ಉದಯಿಸಿದ್ದ ಕಿರಣಗಳನ್ನು ನೋಡಿದ್ರಿ ನೀವು. ನೋಡ್ರಿ, ಇದು ಚಂದ್ರ ಐತಿ ಇಲ್ಲಿ. ಚಂದ್ರನ ಸುತ್ತಲೂ ಆ ಆಕಾಶದೊಳಗೆ ಬೆಳಕು ನೋಡ್ಬೋದು ನೀವು. ನೋಡ್ರಿ, ಈ ಥರ ಬೆಳಕು ಹರಿತು ನೋಡ್ರಿ. ನೋಡಿದ್ರಲ್ರಿ, ಒಂದು ಗ್ರಹಗಳ ಪರೇಡ್ ಯಾವ ರೀತಿ ನಡೆದು ಯಾವ ಥರ ಕಂಡು ಅವೆಲ್ಲ ಗೋಚರ ಆದಂಥ ಎಲ್ಲ ದೊಡ್ಡ ದೊಡ್ಡ ನಕ್ಷತ್ರಗಳು, ಚುಕ್ಕಿಗಳು, ಅವು ಒಂಥರದ ಅವ ಗ್ರಹಗಳು. ಇವು ಗ್ರಹಗಳ ಪರೇಡ್ ಅಂತರ ಅಲೈನ್ಮೆಂಟ್ ಈ ಥರ ಬೇರೆ ಬೇರೆ ಹೆಸರಿನೊಳಗೆ ಕರೆದಂಥ ಇದು ಆಗಸದ ವಿಸ್ಮಯ. ಈ ಒಂದು ವಿಸ್ಮಯವನ್ನು ನನಗೆ ಸಾಧ್ಯ ಆದಷ್ಟು ಈ ಥರ ತೋರಿಸಿದ್ದೀನಿ, ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.